ಸಾಯಿಲ್ ಟೆಸ್ಟ್ ಮಾಡಿಸಿ ಅಪ್ಲೈ ಮಾಡ್ತಾ ಇದ್ದೀರಾ ಮಿನ್ ಶಕ್ತಿನ?
ಇನ್ಪುಟ್ಸ್ ಕೊಟ್ಟಿರ್ತೀವಿ.
ಇನ್ಪುಟ್ಸ್ ಕೊಟ್ಟಿರ್ತೀರಾ.
ಮಿನ್ಶಕ್ತಿ ವಿತ್ ಮಿನ್ಶಕ್ತಿ ಮಲ್ಟಿಪಲ್ ಫರ್ಟಿಲೈಸರ್ಸ್ ಇದೆಲ್ಲ ಕೊಟ್ಟಿರ್ತೀವಿ.
ಸರ್, ಈಗ ಇದನ್ನ ಮಿನ್ ಶಕ್ತಿನ ಸೊ ಬೇರೆ ಪ್ಲಾಂಟರ್ಸ್ಗಳಿಗೆ ಸಜೆಷನ್ ಮಾಡ್ತೀರಾ?
ಖಂಡಿತವಾಗಿ ಮಾಡ್ತೀನಿ. ಏನಾಯ್ತು, ಪ್ಲಾಂಟ್ ಹೆಲ್ತ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಯ್ತು.
ಚೆನ್ನಾಗಿದೆ.
17 ಅಲ್ಲಿ ಮಿನ್ಶಕ್ತಿ ಗ್ರೀನ್ ಇಂಟ್ರೊಡ್ಯೂಸ್ ಆಯಿತು.
ಗ್ರೀನ್.
ಸೊ ಅದು ತಂದ್ಬಿಟ್ಟು ಇದು ಒಂದು ಟ್ರಯಲ್ ಪ್ಲಾಟ್ ಆಗಿ ನಾವು ಸ್ಟಾರ್ಟ್ ಮಾಡಿದ್ವಿ.
Okay.
First ನಾವು ಸ್ಟಾರ್ಟ್ ಮಾಡಿದ್ದು 50 ಗ್ರಾಮ್ಸ್, ಅವ್ರ ರೆಕಮೆಂಡೇಶನ್ ಪ್ರಕಾರ 50 grams Per plant ಅಲ್ಲಿ ರೆಕಮೆಂಡೇಶನ್ ಅಲ್ಲಿ ನಾವು ಸ್ಟಾರ್ಟ್ ಮಾಡಿದ್ವಿ.
Okay. Per plant. Okay.
ಅದಾದ್ಮೇಲೆ ನಾವು ಮಿನ್ಶಕ್ತಿ ಸ್ಟಾರ್ಟ್ ಮಾಡಿದಾಗ we saw little bit of changes ನೋಡ್ಲಿಕ್ಕೆ ಬಂತು.
Okay.
ಅದಾದ್ಮೇಲೆ ನಾವು we continued using Minshakti from 2017 as one rounds.
7.
ಮತ್ತೆ ನಾವು ಹೋದಾಗ ಹೋದಾಗ ನಾವು ಬೇರೆ ಬೇರೆ ನಮ್ಮ ಬ್ಲಾಕ್ಗಳಿಗೆ ಎಕ್ಸ್ಪ್ಯಾಂಡ್ ಮಾಡ್ತಾ ಹೋದ್ವಿ.
Expand ಮಾಡ್ತಾ ಹೋದ್ರಿ. Okay.
Block by block expand ಮಾಡ್ತಾ ಹೋದ್ವಿ. ಮಿನ್ಶಕ್ತಿ ಗ್ರೀನ್ 50 ಗ್ರಾಮ್ಸ್ ಯೂಸ್ ಮಾಡ್ತೀವಿ, ಅದನ್ನು 75 ಗ್ರಾಮ್ಸ್ಗೆ ತಂದ್ವಿ.
ಓಕೆ. ಅಂದರೆ yearly per two round or one round?
75 grams. ಇಲ್ಲ, ಇಯರ್ಲಿ Starting ಅಲ್ಲಿ ಒಂದೇ ರೌಂಡ್ ಸ್ಟಾರ್ಟ್ ಮಾಡಿದ್ದು ನಾವು.
Okay.
ಅದಾದ್ಮೇಲೆ ಯಾವಾಗ ನಮಗೆ ರಿಸಲ್ಟ್ಸ್ ಚೆನ್ನಾಗಿ ಸಿಗ್ಲಿಕ್ಕೆ ಸ್ಟಾರ್ಟ್ ಆಯಿತು, ರಿಸಲ್ಟ್ಸ್ ಅಂತ ಹೇಳಿದ್ರೆ ನಮಗೆ ಕಾಫಿ ಬಂದ ಕಾಫಿ ಡ್ರಾಪಿಂಗ್ಸ್ ಆಗಲ್ಲ.
Okay.
ನಮ್ಮ ಈಚೆ ಮಳೆ ತುಂಬಾ ಜಾಸ್ತಿ.
ಹೌದು ಸರ್, ಆ್ಯಕ್ಚುಲಿ ಇಯರ್ಲಿ ಎಷ್ಟು ಮಳೆ ಇರುತ್ತೆ?
ನಾವು average rainfall 120+ inches ಬರುತ್ತೆ.
120+. ಓಕೆ.
ಸೊ ನಮಗೆ ಏನಂತ ಹೇಳಿದ್ರೆ ಅಬೌವ್ 80-90 ಇಂಚಸ್ ಹೋದ್ಮೇಲೆ ಡ್ರಾಪಿಂಗ್ಸ್ 100% ಆಗೇ ಆಗುತ್ತೆ, ರೋಬಸ್ಟ್ ಆಗೇ ಆಗುತ್ತೆ.
ಡ್ರಾಪಿಂಗ್ಸ್ ಆಗುತ್ತೆ. ಹೌದು, ರೋಬಸ್ಟ್ ಆಗುತ್ತೆ. ಹೌದು.
ಸೊ ಡ್ರಾಪಿಂಗ್ಸ್ ಅದು that was a major challenge ನಮಗೆ.
ಹೌದು.
ಏನು ಮಾಡಬೇಕು, ಯಾವ್ದು ಕೊಟ್ಟರೆ ಒಳ್ಳೇದು, ಯಾವ್ದು ಕೊಟ್ಟರೆ ಡ್ರಾಪಿಂಗ್ಸ್ ಕಡಿಮೆ ಆಗುತ್ತೆ ಅಂತ.
ಹೌದು.
ಸೊ ಹಾಗಾಗಿ ನಾವು ಪ್ರೀ ಮಾನ್ಸೂನಲ್ಲಿ ಒಂದು ರೌಂಡ್ ಮಿನ್ಶಕ್ತಿ ಕೊಡ್ತಾ ಇದ್ವಿ.
ಓಕೆ, ಅಂದರೆ ಮೇ ಟು ಜೂನ್ ಟೈಮಲ್ಲಿ.
50 May to June time.
ಅಂದರೆ ಯಾವಾಗ ಗೊಬ್ಬರದ ಜೊತೆ ಮಿಕ್ಸ್ ಮಾಡ್ಕೊಡ್ತಾ ಇದ್ರಾ ಅಥವಾ ಹಾಗೆ ಹಾಕ್ತಾ ಇದ್ರ?
ಇಲ್ಲ, it is a separate application. ಗೊಬ್ಬರ ಜೊತೆ ಮಿಕ್ಸ್ ಮಾಡ್ತಾ ಇರಲಿಲ್ಲ.
Separate application.
ಅದು ಹಾಕ್ಬಿಟ್ಟು 20 ಡೇಸ್ ಗ್ಯಾಪ್ ಅಲ್ಲಿ ನಾವು ಗೊಬ್ಬರ ಕೊಡ್ತಾ ಇದ್ವಿ.
ಓಕೆ, ಹಾಗೆ ಗೊಬ್ಬರ, chemical fertiliser.
First application after picking was Minshakti.
ಹ್ಞೂ ಹ್ಞೂ Meen Shakti.
First application after picking.
okay. Blossom ಆದಮೇಲೆ ರೈನ್ಸ್
ಬ್ಲಾಸಮ್ ಆಗಿ ಬ್ಯಾಕಿಂಗ್ ಕೊಡುವಾಗಲೂ ಕೊಡ್ಬೋದು.
ಓಕೆ.
That practice ನಾವು ಎಷ್ಟು ಬೇಗ ಸ್ಟಾರ್ಟ್ ಮಾಡ್ತೀವಿ ಅಷ್ಟು ನಾವು ಇನ್ಪುಟ್ಸ್ ಕೊಡ್ಬೋದು ತೋಟಕ್ಕೆ.
ಓಕೆ.
ಯಾಕೆಂದ್ರೆ ಮಳೆ ಶುರು ಆದ ತಕ್ಷಣ ನಾವು ಇನ್ಪುಟ್ಸ್ ಕೊಟ್ಟರೆ ತುಂಬಾ ಲೀಚಿಂಗ್ ಆಗುತ್ತೆ, ವೇಸ್ಟೇಜ್ ತುಂಬಾ ಆಗುತ್ತೆ.
ಹೌದು ಹೌದು, ಕರೆಕ್ಟ್.
ಸೊ ಹಾಗಾಗಿ ನಾವು ಏನ್ ಮಾಡ್ತಿದ್ವಿ, ನಾವು ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ನಾವು ಮಿನ್ಶಕ್ತಿ ಕೊಡ್ತಾ ಇದ್ವಿ.
ಓಕೆ.
ಅದರಲ್ಲಿ ತುಂಬಾ ಚೆನ್ನಾಗಿ ನಮಗೆ ರಿಸಲ್ಟ್ ಸಿಗ್ಲಿಕ್ಕೆ ಸ್ಟಾರ್ಟ್ ಆಯ್ತು.
ಓಕೆ. ಹ್ಞೂ ಹ್ಞೂ ಹ್ಞೂ
ಒಂದೇ ಒಂದೇ ಸತ ರಿಸಲ್ಟ್ ಸಿಗುತ್ತೆ ಅಂತ ಹೇಳಲಿಕ್ಕೆ ಆಗಲ್ಲ.
ಹ್ಞೂ ಒಂದು 2 to 3 years ಹೋಗ್ತು.
ನಾವು 2 to 3 years gradual use ಮಾಡ್ತಾ ಬಂದಂಗೆ ರಿಸಲ್ಟ್ ನೋಡ್ಲಿಕ್ಕೆ ಸ್ಟಾರ್ಟ್ ಆಯ್ತು.
ಓಕೆ.
ಸ್ಯಾಂಪಲ್ ಬ್ಲಾಕ್ ಅಲ್ಲಿ ತುಂಬಾ ಚೆನ್ನಾಗಿ ರಿಸಲ್ಟ್ಸ್ ಬಂತು.
ಓಕೆ.
ರಿಸಲ್ಟ್ಸ್ ಅಂತ ಹೇಳಿದ್ರೆ ಡ್ರಾಪಿಂಗ್ಸ್ ಕಡಿಮೆ ಆಯ್ತು.
ಹ್ಞೂ.
ಅಡಿಕೆಯಲ್ಲಿ ನಮಗೆ ನಟ್ ಕ್ರ್ಯಾಕಿಂಗ್ ಮತ್ತೆ ಅದರಲ್ಲೂ ಕೊಳೆ ರೋಗ ಬರೋದು, ಅಡಿಕೆ ಡ್ರಾಪಿಂಗು ಕೊಳೆ ರೋಗ ಬರೋದು ಕಡಿಮೆ ಆಯ್ತು.
ಓಕೆ. ಓಕೆ, ಅಡಕೆ ಡ್ರಾಪಿಂಗು ಕೂಡ ಕಡಿಮೆ ಆಯಿತು. ಕಡಿಮೆ.